ಈ ರೀತಿ ಯಾಕೆ ಕಟ್ಟೆ ಕಟ್ಟಿರೋದು? ಕಟ್ಟೆ ಕಟ್ಟಿ ಬೆಳೆಯುವಂಥ ಏನು ಉಪಯೋಗ ಆಗುತ್ತೆ ನಮಗೆ?
ನೋಡಿ, ಒಂದು ಇದು 4 ಅಡಿ ಡಿಸ್ಟೆನ್ಸ್ ಇದೆ.
ಓಕೆ.
ಮೇಲೆ ಅದು ಮಾಡಿರೋದ್ರಿಂದ ಮಣ್ಣು ಸೌದು ಹೋಗಲ್ಲ.
ಹ್ಞೂ ಹ್ಞೂ ಇಲ್ಲ,
ಅದು ಜಾಸ್ತಿ ಮಳೆ ಬಂದರೆ ನೀರು ನಿಲ್ಲಲ್ಲ. ಈ ಕಟ್ಟೆ ಕಟ್ಟಿರೋದ್ರಿಂದ ಇದ್ರ ಮೇಲೆ ಕೂತ್ಕೊಂಡು ಇಲ್ಲಿ ಕಳೆ ಇದ್ದರೂ ಕೀಳ್ಬೋದು, ಆ ಕಡೆನೂ ಕೀಳ್ಬೋದು.
ಆ ಕಡೆ ಕೇಳ್ಬೋದು.
ಇನ್ನೂ ಅಗಲ ಜಾಸ್ತಿ ಇದ್ದರೂ ಕಷ್ಟ, ಮತ್ತು ಇಲ್ಲದಿದ್ರೆ ಇಲ್ಲಿ ಕೂತ್ಕೊಂಡು ಮಾಡೋದು ಕಷ್ಟ.
ಪೂರಕ ಕಷ್ಟ,
ಈ ಥರ ಕೂತ್ಕೊಂಡು ಮಾಡೋದು ಕಷ್ಟ ಆಗತ್ತೆ.
ತುಂಬ ಕಷ್ಟ ಆಗುತ್ತೆ. ಹೌದು, ನಿಜ ನಿಜ ನಿಜ.
ಈ ಕೆಲಸದವರಿಗಾಗಲಿ ನಾವೇ ಮಾಡೋದಾಗಲಿ ಯಾವುದೇ ಥರ ಆದರೂ ಈ ಥರ ಕೂತ್ಕೊಂಡು ಮಾಡೋದು ತುಂಬ ಈಸಿ. ಕಳೆ ಕೀಳೋದು ನೋಡಿ,
ತುಂಬ ಈಸಿ. ಹ್ಞೂ ಹ್ಞೂ ನೋಡಿ, ಈಗ ಇದಕ್ಕೆ ಅಷ್ಟೊಂದು ಹೆಗಣದ್ದು ಅಥವಾ ಇಲ್ಲಿದ್ದು ಕಾಟ ಬರೋಲ್ಲ ಅನ್ಸುತ್ತೆ.
ಏನೂ ಇಲ್ಲ. ಒಂದು ಶುಂಠಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಎಷ್ಟು ಚೆನ್ನಾಗಿ ಬಂದಿದೆ ಶುಂಠಿ.
ಏನಂದರೆ ಏನೂ ಹಾಕಿಲ್ಲ ನಾವು, ಸ್ವಲ್ಪ ವರ್ಮಿ ಕಂಪೋಸ್ಟ್ ಮಾಡಿ ಹಾಕಿರೋದು ಬಿಟ್ಟರೆ ಇನ್ನೇನೂ ಹಾಕಿಲ್ಲ.
ಹಾಂ ಹಾಂ ಹಾಂ. ಇದು ನೋಡಿ ತರಕಾರಿ ಪಾತಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ನಮ್ಗೆ ಮನೆಗೆ ಏನು ಬೇಕು, ಟೊಮೆಟೊ, ಮೆಣಸಿನ್ಕಾಯಿ, ಆ ಕಡೆ ಸೊಪ್ಪುಗಳಿದೆ.
ಅಲ್ಲೆಲ್ಲ ಸೊಪ್ಪು, ಆ ಕಡೆ ಎಲ್ಲ ಸೊಪ್ಪು ಇದೆ, ಮೂಲಂಗಿನೂ ಇದೆ. ಆ ಕಡೆ ಒಂದು 4 ವೆರೈಟಿ ಇದಿದೆ, ಏನು ಗೆಣಸು ಅದು ಆ ಕಡೆ.
ಹಾಂ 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 ಹೌದು.
ಅಲ್ಲಿ ಕೊತ್ತಂಬರಿ ಸೊಪ್ಪಿದೆ, ಆ ಕಡೆ ನವಿಲು ಕೋಸಿದೆ, ಬೆಂಡೆ ಇದೆ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಇದೆ, ಆ್ಯಪಲ್ ಗಿಡ.
ಹಾಂ ಹಾಂ ಹಾಂ. ಹಸಿಮೆಣಸಿನ್ಕಾಯಿ, ಆ್ಯಪಲ್ ಗಿಡ. ಹೌದು ಹೌದು. ಭಾಳ ಸಂತೋಷ, ಚೆನ್ನಾಗಿ ಮಾಡಿದ್ದೀರಾ. ಅಂದರೆ ಒಂದು ಕುಟುಂಬಕ್ಕೆ ಆರಾಮಾಗಿ ಇಷ್ಟು ಮಾಡಿಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಜಾಸ್ತಿನೇ ಆಗ್ಬಿಡುತ್ತೆ ಇನ್ನು.
ಹಾಂ ಹಾಂ ಅಲ್ಲ, ನಮ್ಗೆ ಇಡೀ ವರ್ಷ ಬೇರೆ ಮಳೆಗಾಲದಲ್ಲಿ ಬೇರೆ ನಿಸರ್ಗನೇ ಕೊಡತ್ತಲ್ಲ, ನಮ್ಗೆ ಬೇಕಾಗಲ್ಲ ಬೇರೆ ಎಲ್ಲೂ ಹುಡುಕ, ಇದು ಯಾವುದು ಬೇಕಾಗಲ್ಲ ನಮಗೆ, ಹಾಗೇನೆ ಬೆಳಿಬೋದು.
ಹಾಂ, ಇಡೀ ಕೊಡುತ್ತೆ. ಹೌದು ಹೌದು, ಹುಡ್ಕೋಕೆ ಬೇಕಾಗಲ್ಲ ಅವಾಗ.
ಇದು ಮಾಡಿ ಮಳೆಗಾಲ 4-5 ತಿಂಗಳು ಆರಾಮಾಗಿ ಇದು ಯಾವುದೂ ಇಲ್ಲದೆ ಬದುಕ್ಬೋದು ನಾವು.
ಹೌದು ಹೌದು ಹೌದು, ಬದುಕ್ಬೋದು ಬದುಕ್ಬೋದು, ನಿಜ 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 ಬದುಕ್ಬೋದು.
ಇವತ್ತು ಅಡುಗೆ ಮಾಡಿದ್ರಲ್ಲಿ ನೋಡಿ, ಬರೀ ಈರುಳ್ಳಿ ಬಿಟ್ಟರೆ ಬೇರೆ ಯಾವುದು ಕಲ್ಟಿವೇಟ್ ಮಾಡಿ ಇದು ಮಾಡಿರೋದು ಯಾವುದೂ ಇರಲಿಲ್ಲ.
ಬೆರಕೆ ಸೊಪ್ಪಲ್ಲೇ ಯಾವುದೂ ಇಲ್ಲ.
ಎಲ್ಲ ಕಿತ್ಕೊಂಡು ಬಂದು ಇದು ಮಾಡಿರೋದೆ ಗಿಡ, ಇದು ಎಲ್ಲ ನ್ಯಾಚುರಲ್ ಆಗಿ ಬಂದಿರೋ ಐಟಮ್ಸೆ.
ಹೌದು ಹೌದು ಹೌದು.
ಜೇನು ಪೆಟ್ಟಿಗೆ, ಮಲ್ಬೆರಿ,
ಜೇನುಪೆಟ್ಟಿಗೆ. ಹ್ಞೂ ಹ್ಞೂ. ಅದು ಹನುಮ ಫಲನಾ?
ಒಂದಿಷ್ಟು ನಿಂಬೆ ಗಿಡ ಇದೆ.
ಹನುಮ ಫಲನಾ ಗಿಡ ಅದು ಇಲ್ಲಿ ಜೇನುಪೆಟ್ಟಿಗೆ ಪಕ್ಕದಲ್ಲಿ ಹಿಂದ್ಗಡೆ.
ಯಾವುದು ಇದು? ಮಲ್ಬೆರಿ.
ಹಾಂ, ಜೇನುಪೆಟ್ಟಿಗೆ ಆ ಕಡೆ ಬಲಗಡೆ
ಅದು ಇದು ಸೀತಾಫಲನೇ.
ಸೀತಾಫಲನೇನಾ?
ಹೌದೌದು, ಸೀತಾಫಲನೇ.
ಓ, NMK ಬಿಡಿ ಸರಿ.
ಇದು ಅರ್ಕ
ಈ ರೀತಿ ಯಾಕೆ ಕಟ್ಟೆ ಕಟ್ಟಿರೋದು? ಕಟ್ಟೆ ಕಟ್ಟಿ ಬೆಳೆಯುವಂಥ ಏನು ಉಪಯೋಗ ಆಗುತ್ತೆ ನಮಗೆ?
ನೋಡಿ, ಒಂದು ಇದು 4 ಅಡಿ ಡಿಸ್ಟೆನ್ಸ್ ಇದೆ.
ಓಕೆ.
ಮೇಲೆ ಅದು ಮಾಡಿರೋದ್ರಿಂದ ಮಣ್ಣು ಸೌದು ಹೋಗಲ್ಲ.
ಹ್ಞೂ ಹ್ಞೂ.
ಅದು ಜಾಸ್ತಿ ಮಳೆ ಬಂದರೆ ನೀರು ನಿಲ್ಲಲ್ಲ.
ಇಲ್ಲಲ್ಲ,
ಹಾಗೆ ಇದಾದರೆ ಈ ಸಲ ತುಂಬ ಜನ ಟೊಮೆಟೊ ಬೆಳೆಗಾರರು ಟೊಮೆಟೊ ಕೊಳ್ತೋಗಿದೆ ಅಂತ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ.
ಕೊಳ್ತೋಗಿದೆ ಅಂತ ಹೇಳಿದ್ದಾರೆ. ಹೌದು ಹೌದು.
ನಮ್ದು ಆ ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ
ಹಾಗೆ ನೀರು ಬಸ್ದೋಗತ್ತೆ, ಜಾಸ್ತಿ ಮಳೆ ಆದರೆ ನೀರು ಬಸ್ದೋಗತ್ತೆ, ಕಮ್ಮಿ ಆದರೆ ಏನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ.
ಮತ್ತು ಈ 4 ಅಡಿ ಇದಿದೆಯಲ್ಲ, ಅಲ್ಲಿ ಈ ಕಟ್ಟೆ ಕಟ್ಟಿರೋದ್ರಿಂದ ಇದ್ರ ಮೇಲೆ ಕೂತ್ಕೊಂಡು ಇಲ್ಲಿ ಕಳೆ ಇದ್ದರೂ ಕೀಳ್ಬೋದು, ಆ ಕಡೆನೂ ಕೀಳ್ಬೋದು.
ಆ ಕಡೆ ಕೇಳ್ಬೋದು.
ಇನ್ನೂ ಅಗಲ ಜಾಸ್ತಿ ಇದ್ದರೂ ಕಷ್ಟ, ಮತ್ತು ಇಲ್ಲದಿದ್ರೆ ಇಲ್ಲಿ ಕೂತ್ಕೊಂಡು ಮಾಡೋದು ಕಷ್ಟ.
ಪೂರಕ ಕಷ್ಟ,
ಈ ಥರ ಕೂತ್ಕೊಂಡು ಮಾಡೋದು ಕಷ್ಟ ಆಗತ್ತೆ.
ತುಂಬ ಕಷ್ಟ ಆಗುತ್ತೆ. ಹೌದು, ನಿಜ ನಿಜ ನಿಜ.
ಈ ಕೆಲಸದವರಿಗಾಗಲಿ ನಾವೇ ಮಾಡೋದಾಗಲಿ ಯಾವುದೇ ಥರ ಆದರೂ ಈ ಥರ ಕೂತ್ಕೊಂಡು ಮಾಡೋದು ತುಂಬ ಈಸಿ. ಕಳೆ ಕೀಳೋದು ನೋಡಿ,
ತುಂಬ ಈಸಿ. ಹ್ಞೂ ಹ್ಞೂ ಹ್ಞೂ
ಈ ಥರ ಆರಾಮಾಗಿ ಆಗತ್ತೆ.
ಹ್ಞೂ.
ಅದಕ್ಕೆ ಅದು 4 ಅಡಿನೇ, 4 ಅಡಿ 5 ಅಡಿ ಅದಕ್ಕೆ ಮಧ್ಯೆ ಸಿಗಲ್ಲ, ಅದಕ್ಕೆ ಇಷ್ಟೇ ಮಾಡಿರೋದು.
ಸಿಗಲ್ಲ. ಹ್ಞೂ ಹ್ಞೂ ಹ್ಞೂ. ಒಳ್ಳೆ ಚೆನ್ನಾಗಿದೆ ಕಾನ್ಸೆಪ್ಟ್ ಇದು.